ನಮಸ್ಕಾರ ಸ್ನೇಹಿತರೆ, ಈ ಎಂಟು ರಾಶಿಯವರಿಗೆ ದೇವರು ಕೊಟ್ಟ ಮೂರು ವರಗಳು ಇಂದಿನಿಂದಲೇ ಶುರು. ಸೋಲೆ ಇಲ್ಲ, ಏನ್ ಮಾಡಿದ್ರು ಕೂಡ ಯಶಸ್ಸು ಗ್ಯಾರಂಟಿ. ಶನಿದೇವರ ಕೃಪಾಶೀರ್ವಾದ ಇವರ ಮೇಲೆ ಇರಲಿದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಶನಿದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು, ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ರಾಶಿಯವರಿಗೆ ಇಂದಿನಿಂದಲೇ ದೇವರು ಕೊಟ್ಟಿರ್ತಕ್ಕಂಥ ಮೂರು ವರಗಳು ಬಹಳ ಫಲಪ್ರದವಾಗ್ತಿದ್ದು, ಸೋಲೆ ಇಲ್ಲ ಎಂಬಂತೆ ಏನೇ ಮಾಡಿದ್ರು ಕೂಡ ಕೆಲಸದಲ್ಲಿ ಯಶಸ್ಸು ಗ್ಯಾರಂಟಿ ಅಂತ ಹೇಳಲಾಗ್ತದೆ. ಶನಿದೇವರ ಕೃಪಾ ಕಟಾಕ್ಷ ಇವರಿಗೆ ಇರ್ಲಿರೋದ್ರಿಂದ ಕಷ್ಟ ಕೂಡ ದೂರವಾಗ್ಲಿದ್ದು ಅದೃಷ್ಟದ ಜೊತೆಗೆ ಶ್ರೀಮಂತಿಕೆಯ ಯೋಗ ನಿರ್ಮಾಣವಾಗ್ತಾ ಇದೆ. ಒಳ್ಳೆಯ ದಿನಗಳು ಆರಂಭವಾಗ್ಲಿದ್ದು ಕಷ್ಟದ ದಿನಗಳು ಕಳೆಯಲಿದೆ. ಅದೃಷ್ಟದ ಬಲದಿಂದಾಗಿ ಸಿರಿವಂತರಾಗುವ ಸುಯೋಗ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಇವರ ಜೀವನದಲ್ಲಿ ಸುಖ ಅನುಕೂಲಗಳು ಹೆಚ್ಚಾಗ್ಲಿದ್ದು ಕೆಲಸದಲ್ಲಿ ಸಹೋದ್ಯೋಗಿಗಳ ಸಂಪೂರ್ಣ ಬೆಂಬಲ ಸಿಗುತ್ತೆ. ಆದಾಯಕ್ಕೆ ಹೊಸ ಮಾರ್ಗಗಳು ಸೃಷ್ಟಿಯಾಗ್ಲಿದ್ದು ಮನೆ ಖರೀದಿ ಮಾಡುವ ಯೋಗ ಕೂಡ ಇದೆಯಂತೆ. ಇನ್ನು ಈ ರಾಶಿಯವರಿಗೆ ಬಂಪರ್ ಧನ ಲಾಭವಾಗುವುದರ ಜೊತೆಗೆ ಸಾಮಾಜಿಕ ಬದುಕಿನಲ್ಲಿರೋರಿಗೆ ಕೀರ್ತಿ, ಗೌರವ ಎಲ್ಲ ಕೂಡ ಹೆಚ್ಚಾಗತ್ತಂತೆ. ವ್ಯಾಪಾರದಲ್ಲಿ ಭರ್ಜರಿ ಲಾಭವಾಗ್ಲಿದ್ದು ಸಂಪತ್ತು ವೃದ್ಧಿಯಾಗೋದ್ರ ಜೊತೆಗೆ ಈ ರಾಶಿಯವರಿಗೆ ಶನಿಬಲದಿಂದ ಜೀವನದಲ್ಲಿ ಧನಾತ್ಮಕ ಬದಲಾವಣೆಗಳು ಆಗುತ್ತೆ. ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಗಳಿಸ್ಕೊಳ್ತಾರೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಹೆಚ್ಚಾಗ್ಲಿದ್ದು ಭೂಮಿ ಖರೀದಿಸುವ ನಿಮ್ಮ ಕನಸು ಕೂಡ ನನಸಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ರಾಶಿಯವರಿಗೆ ಹಣದ ಸುರಿಮಳೆಯ ಸುರಿಯಲಿದ್ದು ಹಿರಿಯರ ಆಶೀರ್ವಾದದಿಂದ ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಿಸಿದಂತೆ ಶುಭ ಫಲಗಳನ್ನ ನಿರೀಕ್ಷೆ ಮಾಡಬಹುದು. ವ್ಯಾಪಾರದಲ್ಲೂ ಕೂಡ ಬಂಪರ್ ಲಾಭವಾಗುವ ಎಲ್ಲ ಸೂಚನೆಗಳು ಕೂಡ ಎದ್ದು ಕಾಣಿಸ್ತಾ ಇದೆ. ಇನ್ನು ಈ ರಾಶಿಯವರಿಗೆ ದೇವರು ಮೂರು ವರಗಳನ್ನ ಕೊಟ್ಟಿದ್ದು ಅವು ಕೂಡ ಇನ್ಮುಂದೆ ಕೈಗೂಡುತ್ತೆ ಅಂತ ಹೇಳಲಾಗ್ತಿದ್ದು, ಇವರ ಜೀವನದಲ್ಲಿ ಏನೇ ಕೆಲಸ ಮಾಡಿದ್ರು ಕೂಡ ಸೋಲೆ ಇಲ್ಲ ಎಂಬಂತೆ ಇವರು ಅದೃಷ್ಟಕರ ಜೀವನವನ್ನ ಕಳೀತಾರೆ, ಹೆಚ್ಚು ಲಾಭವನ್ನ ಪಡೆದುಕೊಳ್ತಾರೆ. ಜೊತೆಗೆ ಈ ರಾಶಿಯವರಿಗೆ ಯಾವುದೇ ರೀತಿಯ ಅಡಚಣೆಗಳು ಎದುರಾಗೋದಿಲ್ಲ. ಆತ್ಮಗೌರವ ಮತ್ತು ಆತ್ಮವಿಶ್ವಾಸದಿಂದ ನೀವು ಜೀವನವನ್ನ ನಡೆಸ್ತೀರಾ. ಸಂಗಾತಿ ಕುಟುಂಬವನ್ನ ಪ್ರಾರಂಭಿಸುವ ಬಗ್ಗೆ ಯೋಚನೆಯನ್ನ ಮಾಡ್ತಿದ್ದಾರೆ. ಅವಿವಾಹಿತರ ಜೀವನದಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗತ್ತೆ. ಆಕರ್ಷಕವಾಗಿ ನೀವು ಕಾಣ್ತಾ ಹೋಗ್ತೀರಾ. ಸುತ್ತು ಪ್ರೀತಿ ಪಾತ್ರರೊಂದಿಗೆ ಸಮಯ ಕಳೆಯಲು ಈ ಸಂದರ್ಭದಲ್ಲಿ ನಿಮ್ಗೆ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಜೊತೆಗೆ ಈ ರಾಶಿಯವರಿಗೆ ನಿಮ್ಮ ಎಲ್ಲಾ ಪ್ರಯತ್ನಗಳು ಕೂಡ ಕೈಗೂಡುತ್ತೆ ಅಂತ ಹೇಳಲಾಗ್ತಾ ಇದ್ದು, ಕುಟುಂಬದವರೊಂದಿಗೆ ಸಮಯ ಕಳೆಯೋದ್ರ ಜೊತೆಗೆ ವ್ಯವಹಾರದಲ್ಲಿರ್ತಕ್ಕಂಥವರಿಗೆ ಕಂಪನಿಯ ಬೆಳವಣಿಗೆ ಮತ್ತು ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದ್ದು, ಸಂಸ್ಥೆಯ ವಿಸ್ತರಣೆಗೆ ಹೂಡಿಕೆ ಮಾಡುವ ಸಮಯ ಕೂಡ ಮೇಲುಗೈಯನ್ನು ಸಾಧಿಸುತ್ತೆ. ಕೆಲಸದಲ್ಲಿ ಬೆಂಬಲವನ್ನ ಪಡೆದುಕೊಳ್ತೀರಾ. ಕೆಲವು ಲೋಕೋಪಕಾರಿ ಕೆಲಸಗಳನ್ನ ಮಾಡ್ತೀರಾ. ಅತ್ಯುತ್ತಮ ಪ್ರಯತ್ನಗಳಿಂದ ನಿಮ್ಮನ್ನ ಆರೋಗ್ಯವಾಗಿಸ್ಕೊಳ್ತೀರಾ. ಜೊತೆಗೆ ಭಿನ್ನಾಭಿಪ್ರಾಯಗಳು ಇನ್ಮುಂದೆ ದೂರವಾಗುತ್ತೆ.
ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನು ಪಡಿತಿರ್ತಕ್ಕಂಥ ಅದೃಷ್ಟವಂತ ಎಂಟು ರಾಶಿಗಳು ಯಾವುವು ಅಂದ್ರೆ ತುಲಾ ರಾಶಿ, ಮೇಷ ರಾಶಿ, ವೃಶ್ಚಿಕ ರಾಶಿ, ಮೀನಾ ರಾಶಿ, ವೃಷಭ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ಕೊನೆಯದಾಗಿ ಸಿಂಹ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಓಂ ನಮೋ ಶನಿದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.